ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳು ಜನರ ಮತ ಸೆಳೆಯುವ ಸಲುವಾಗಿ ಇಲ್ಲ ಸಲ್ಲದಂತ ಭಾಗ್ಯಗಳು, ಇಲ್ಲ ಸಲ್ಲದಂತ ಸೌಲಭ್ಯಗಳನ್ನ ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸುತ್ತೀವಿ ಎಂಬ ಭರವಸೆಯನ್ನ ಮಾತ್ರ ನೀಡ್ತಿದ್ರು. ಆದರೆ ವಸತಿ ಶಾಲೆಯ ವಿದ್ಯಾರ್ಥಿಗಳು ಗ್ರಾಮೀಣ ಪ್ರದೇಶದ ಬಡ ಜನರ ಬಾಗಿಲನ್ನ ತಟ್ಟಿ ವಿನೂತನ ಜಾಗೃತಿ ಕಾರ್ಯಕ್ರಮಕ್ಕೆ ಮುಂದಾಗಿರುವುದು ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಗೆ ವ್ಯಕ್ತವಾಗಿದೆ. ಶಾಲೆಯ ಪ್ರಾಂಶುಪಾಲರಾದ ಎಸ್ ಸಿದ್ದರಾಜು ಹಾಗೂ ಶಿಕ್ಷಕರ ನೇತೃತ್ವದಲ್ಲಿ ತಂಡ ವಿದ್ಯಾರ್ಥಿಗಳ ಜೊತೆಗೂಡಿ ಸಿಂಧುವಳ್ಳಿ ಗ್ರಾಮಕ್ಕೆ ತೆರಳಿ ಮನೆ ಮನೆಗಳಿಗೆ ತೆರಳಿ ಮಹಿಳೆಯರು ಮತ್ತು ಮನೆಯ ಯಜಮಾನರುಗಳಿಗೆ, ಗ್ರಾಮದ ಮುಖಂಡರುಗಳಿಗೆ ಸಂವಿಧಾನದ ಪೀಠಿಕೆಯನ್ನ ತೋರಿಸಿ ಅದು ಅವರ ಬಾಯಿಯಿಂದ ಓದಿಸುವ ಮೂಲಕ ಪ್ರಬುದ್ಧ ಸಮಾಜ ನಿರ್ಮಾಣಕ್ಕೆ ಮುಂದಾಗಿ ಅನಕ್ಷರತೆಯನ್ನ ತೊಲಗಿಸಿ ಕಡ್ಡಾಯವಾಗಿ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ದೇಶದ ಸತ್ಪ್ರಜೆಗಳನ್ನಾಗಿ ಮಾಡಿ ಎಂಬ ಮಾಹಿತಿಯನ್ನ ನೀಡುವುದರ ಜೊತೆಗೆ ಸಂವಿಧಾನವನ್ನ ಉಳಿಸುವ ಜಾಗೃತಿಯನ್ನ ವಿದ್ಯಾರ್ಥಿಗಳು ಮತ್ತು ವಸತಿ ಶಾಲೆಯ ಶಿಕ್ಷಕರು ಮಾಡ್ತಿದ್ದಾರೆ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಕಾರ್ಯವೈಖರಿಗೆ ನಂಜನಗೂಡಿನ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಗೆ ಕಾರಣವಾಗಿದೆ.
ಸಂವಿಧಾನದ ಬಗ್ಗೆ ಪೀಠಿಕೆ ಬಗ್ಗೆ ಹೇಳಕ್ ಬಂದಿದ್ದೀವಿ. ಭಾರತದ ಜನಗಳ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ಮತ್ತು ಆರ್ಥಿಕ, ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ, ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನಿಮ್ಮ ಮುಂದೆ ಇರ್ಬೋದು, ನೀವು ಈ ಕಡೆ ಇರ್ಬೋದು. ನೀವು ಇಷ್ಟೊತ್ತು ಬೆಳೆದಿದ್ದೀರಾ ಅಂತಂದರೆ ಅದು ಕಾರಣನೇ ಸಂವಿಧಾನದ ಪೀಠಿಕೆ. ಅದು ಯಾರು ಬರೆದ? ಅಂಬೇಡ್ಕರ್ ಅವರು, ನಿಮ್ಗೆ ಗೊತ್ತೇ ಇದೆ. ಅದಕ್ಕಾಗಿ ನಾವು ಏನಂತ ಹೇಳಕ್ ಬಂದಿದ್ದೀವಿ ಅಂತಂದರೆ, ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ಶಿಕ್ಷಣವನ್ನು ಕೊಡಿಸಿ ಮತ್ತು ಸಮಾನತೆ ಎಲ್ಲರಿಗೂ ಇರುತ್ತೆ ಇವಾಗ ಅದನ್ನು. ಮತ್ತು ಇವಾಗ ನೀವು ಇವಾಗ ಒಂದು ಟಿ ವಿನ ಹಾಕಿರ್ಬೋದು, ಮತ್ತು ನಿಮ್ಗೆ ಎಷ್ಟೊಂದು ಸ್ವಾತಂತ್ರ್ಯಗಳು ಎಲ್ಲ ಕೊಟ್ಟವ್ರೆ. ಅದನ್ನೆಲ್ಲ ಸ್ವಾತಂತ್ರ್ಯ ಬಳಸ್ಕೊಂಡಿದ್ದು ಸಂವಿಧಾನದಿಂದ. ಆ ಸಂವಿಧಾನದಲ್ಲಿ ನಾವು ಇದು ಮಾಡಬೇಕು ಅಲ್ವಾ, ಎಲ್ಲ ಮುಂದೆ ತರಬೇಕು. ಹಾಗಾಗಿ ನಾವು ಸಂವಿಧಾನ ಇದು ಮಾಡ್ತೀವಿ ಅಲ್ವಾ, ಅದಕ್ಕೋಸ್ಕರ ಸಂವಿಧಾನವನ್ನು ಇದು ಮಾಡಿ ಅಂಬೇಡ್ಕರ್ ಅವರಿಗೆ ಗೌರವ ಇವಾಗ ಎಲ್ಲರಿಗೂ ತಿಳಿಸಿ. ನೀವು ಒಬ್ಬರೇ ಅಂತಲ್ಲ, ಇಡೀ ನಿಮ್ಮ ಊರೆಲ್ಲ ಐತೆ, ಬೀದಿ ಎಲ್ಲ ಐತೆ, ಇದನ್ನೆಲ್ಲ ಪ್ರಚಾರ ಮಾಡಿ ಎಲ್ಲರಿಗೂ ತಿಳಿಸ್ಬೇಕು ಅಂತ ಕೇಳ್ತೀನಿ.
ಎಲ್ಲರಿಗೂ ಜಾಗೃತಿ ಮೂಡಿಸೋಣ ಅಂತ ಬಂದಿದ್ವಿ.
ನಿಮ್ಮ ಕೈಯಲ್ಲಿ
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ, ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನದಿಂದ ನಮಗೆ ಏನೆಲ್ಲ ಸೌಲಭ್ಯಗಳು ಸಿಕ್ಕಿದೆ. ಅದನ್ನ ನಾವು ವ್ಯರ್ಥ ಮಾಡದೆ ಬಳಸ್ಕೋಬೇಕು.
ಹೆಣ್ಮಕ್ಳಿಗೆ ಶಿಕ್ಷಣ ಇರ್ಲಿಲ್ಲ, ಅದನ್ನ ಅಂಬೇಡ್ಕರ್ ಅವರು ನಮ್ಗೆ ದೊರಕಿಸ್ಕೊಟ್ರು. ಎಲ್ಲರಿಗೂ ಈಕ್ವಾಲಿಟಿ ಅಂತ ಮಾಡ್ಕೊಟ್ರು.
ಮತ್ತೆ
ಸಂವಿಧಾನದಿಂದ ಅದೆಲ್ಲ ಆಗಿರೋದು. ಇವಾಗ ನಾವು ಕೆಲ್ಸಕ್ಕೆ ಹೋಗ್ತಾ ಇದೀವಿ, ಹೆಣ್ಮಕ್ಳು ಸ್ವಾತಂತ್ರ್ಯವಾಗಿ ಓಡಾಡ್ತಾ ಇದ್ದಾರೆ ಎಲ್ಲಾ ಕಡೆ ಅಂತಂದ್ರ ಅಂಬೇಡ್ಕರ್ ಅವರೇ ಕಾರಣ, ಈ ಸಂವಿಧಾನನೇ ಕಾರಣ. ಈ
ನಮ್ ಜಾತಿಯಲ್ಲಿ ನಮ್ಮ ಜನಗಳಲ್ಲಿ ಈಗ್ಲೂ ಕೂಡ ಇನ್ನು ಈ ಭೇದ ಭಾವ ಅನ್ನೋದು ಹೋಗಿಲ್ಲ. ಜಾತಿ ಆತರ ಎಲ್ಲ ಇನ್ನೂ ಭೇದ ಭಾವಗಳೆಲ್ಲ ಹೋಗೇ ಇಲ್ಲ. ಅದನ್ನ ಹೋಗ್ಲಾಡಿಸ್ಬೇಕು ಅಂದ್ರೆ ನಾವು ಆ ಸಂವಿಧಾನನ ಎದ್ದು ನಿಲ್ಬೇಕು. ಮತ್ತೆ ಅವರು
ಈ ಪೀಠಿಕೆಯನ್ನ ಎಲ್ಲಾ ಜನಗಳಿಗೆ ಮೂಡಿಸ್ಬೇಕು. ನಿಮ್ಮ ಮನೆಯವ್ರಿಗೆ, ನಿಮ್ಮ ಊರಿಗೆ, ನಿಮ್ಮ ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ತಿಳಿಸಿ.
ನಿಮ್ಮ ಮಗ ನಿಮ್ ಮನೇಲಿ ಮಕ್ಳು ಆತರ ಇದ್ರೆ ಶಿಕ್ಷಣ ಕೊಡಿಸ್ತೆ ಅಂತ ಇಡ್ಬೇಡಿ.
ಇಲ್ಲ, ಖಂಡಿತ ಕೊಡಿಸ್ತೀವಿ.
ಖಂಡಿತ ಕೊಡಿಸ್ತೀವಿ.
ನಾವು ಅಂಬೇಡ್ಕರ್ ಅಭಿಮಾನಿನೇ, ಖಂಡಿತ ಕೊಡಿಸ್ತೀವಿ. ಅವರಿಂದನೇ ನಾವ್ ಇಲ್ಲಿ ತನಕ ಬಂದಿರೋದು. ಅವ್ರಿಲ್ಲ ಅಂದ್ರೆ ನಾವ್ ಇಲ್ಲಿ ತನಕ ಬರ್ತಾನೆ ಇರ್ಲಿಲ್ಲ.
ನಾವಿವಾಗ ಶೂ, ಯೂನಿಫಾರ್ಮ್ ಹಾಕೋಬೇಕು ಅಂದ್ರೆ ಪ್ರತಿಯೊಂದು ಇದಕ್ಕೂ ಕೂಡ
ಹೌದು
ಸಂವಿಧಾನ
ಸಂವಿಧಾನ
ಅದು ನಮಗ್ ಗೊತ್ತಿಲ್ಲದೆ ಸಾಲದು, ಬೇರೆ ಎಲ್ಲಾ ಕಡೆಗೂ ಗೊತ್ತಿರ್ಬೇಕು. ಬೇರೆ ಜಾತಿಯವ್ರಿಗೆ, ಬೇರೆ ಊರವ್ರಿಗೆ ಎಲ್ಲರಿಗೂ ತಿಳಿಸಿ ಅಂತ ಹೇಳಿ.
ತುಂಬಾ ಖುಷಿ ಆಯ್ತು ನೀವ್ ಈ ತರ ಬಂದು ನಮ್ ಮನೆ ಹತ್ರ ಹೇಳ್ತಿರೋದು. ತುಂಬಾ ಖುಷಿ ಆಯ್ತು. ಎಲ್ರಿಗೂ ಇದು ವಿಷಯ ಮುಟ್ಬೇಕು. Thank you so much.
ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಧರ್ಮನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ
ಜನತೆಯ ನಾವು ಭಾರತವನ್ನು ಸಾರ್ವಭೌಮ ಸಮಾಜಕ್ಕಾಗಿ ಧರ್ಮನಿರಪೇಕ್ಷ ಪ್ರದೇಶ ಗಣರಾಜ್ಯವು ರೂಪಿಸುವುದಕ್ಕಾಗಿ ಎಲ್ಲ ಪ್ರಜೆಗಳಿಗೆ ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ
ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ಮತ್ತು ಅವಕಾಶಗಳ ಸಮಾನತೆಯನ್ನು ಸಮಾನತೆಯನ್ನು ದೊರೆ- ದೊರೆಯುವಂತೆ ಮಾಡುವುದಕ್ಕಾಗಿ
ಮತ್ತೆ ಉಪಾಸನ ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ಸಮಾನತೆ ದೊರ-
ಏಕತೆ ಮತ್ತು ಸಮಗ್ರತೆಗಾಗಿ
ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ
ಸಮಗ್ರತೆಗಾಗಿ
ಎಲ್ಲರಲ್ಲಿ ಭ್ರಾತೃತ್ವ ಭಾವ ಭಾವನೆಯನ್ನು
ಎಲ್ಲರಲ್ಲಿ
ಭಾವನೆಯನ್ನು
ಭಾವನೆಯನ್ನು
ಮೂಡಿಸುವುದಕ್ಕಾಗಿ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು
ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆ
ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು
ಸ್ವತಂತ್ರವನ್ನು
ಸ್ವಾತಂತ್ರ್ಯವನ್ನು
ಸ್ಥಾನಮಾನ ಮತ್ತು
ಅಂಗೀಕರಿಸಿ ಅರ್ಪಿಸಿಕೊಂಡು
ಅಂಗೀಕರಿಸಿ ಅರ್ಪಿಸಿಕೊಂಡು ಶಾಸನವಾಗಿ
ಅಂಗೀಕರಿಸಿ ಅರ್ಪಿಸಿಕೊಂಡು ಶಾಸನವನ್ನು
ವಿಧಿಸಿಕೊಂಡಿದ್ದೇವೆ.
ವಿಧಿಸಿಕೊಂಡಿದ್ದೇವೆ.
ಕೊಳ್ಳುವುದು.
ಅಯ್ಯೋ ಗೊತ್ತೋಳಿ, ಅಷ್ಟೊಂದು ಬುದ್ಧಿ ಗೊತ್ತದ ಈಗ.
ಅಂಬೇಡ್ಕರ್ ಅವರು
ಯಾವಾಗ ಕೆಲ್ಸಕ್ಕೆ ನಿಂತ್ಕೊಂಡು ವ್ಯವಸಾಯಗ.
ಒಂದು ವೇಳೆ ಭೂಮಿ ಮೇಲೆ ಹುಟ್ಟಲಿಲ್ಲ ಅವರು ಅಂದರೆ ನಮ್ಮ ನಿಮ್ಮ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿತ್ತು.
ಹ್ಮ್ ಸಿಕ್ಕಾಗ್ಬೋದು.
ಆದರೆ ಎಪ್ಪತ್ತೈದು ವರ್ಷ ಆಗಿ ಸಂವಿಧಾನ ಜಾರಿಗೆ ಬಂದರೂ ಕೂಡ ಇವತ್ತು ಕೂಡ ಹಳ್ಳಿಗಳಲ್ಲಿ ವಿದ್ಯೆ ಎಲ್ಲರಿಗೂ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಅವಿದ್ಯಾವಂತರು ಜಾಸ್ತಿ ಇದ್ದಾರೆ. ನಿಮ್ಮ ಮಕ್ಕಳನ್ನ ಜಾಸ್ತಿ ಓದಿಸ್ಬೇಕು ನೀವು.
ಓದಿಸ್ಬೇಕು ಒಳಿ.
ಯಾವುದೇ ಕಾರಣಕ್ಕೂ ನಿಮ್ಮ ನಿಮ್ಮ ಕಷ್ಟಗಳನ್ನ ಮಕ್ಕಳಿಗೆ ಹೇಳ್ಕೊಂಡು ಆ ಶಾಲೆನ ಯಾವ ಕಾರಣಕ್ಕೂ ಬಿಡಿಸ್ಬಾರ್ದು.
ನಾವು ಆಗ ಟೈಮಲ್ಲಿ ಪಾಸ್ ಆದ್ನು ಸೇರ್ಸಿಲ್ಲ ನಮ್ಮ ತಂದೆಯವರು. ಈಗ ನಾವು ಮಕ್ಳು ಸೇರ್ಸ್ಬೇಕು. ಹ್ಮ್ ಬಿಡಿಸ್ಬಾರ್ದು.
ಒಳ್ಳೆ ಶಿಕ್ಷಣ ಕೊಡಬೇಕು.
ಹ್ಮ್
ಯಾವ ಮಕ್ಕಳು ಒಳ್ಳೆ ಶಿಕ್ಷಣ ಪಡ್ಕೋತಾರೆ ಅವರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋತಾರೆ.
ಹ್ಮ್
ಇವತ್ತು ಹಳ್ಳಿಗಳಲ್ಲಿ ಜಾತಿ ಪದ್ಧತಿ ಅವೆಲ್ಲ ಜಾಸ್ತಿನೇ ಇದೆ.
ಹ್ಮ್
ಅವೆಲ್ಲ ಹೋಗ್ಬೇಕು ಅಂದ್ರೆ ನೀವು ಸಂವಿಧಾನ ಅರ್ಥ ಮಾಡ್ಕೋಬೇಕು.
ಹ್ಮ್ ನಿಜ.
ಸಂವಿಧಾನವನ್ನು ನೀವು ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ಬೇರೆ ಜನಗಳಿಗೆಲ್ಲ ಸಂವಿಧಾನವನ್ನು ಅರ್ಥ ಮಾಡಿಸ್ಬೇಕು.
ಹ್ಮ್ ಹ್ಮ್
ಹಾಗಾಗಿ ಹೆಚ್ಚು ಹೆಚ್ಚು ನೀವು ಸಂವಿಧಾನದ ಬಗ್ಗೆ ತಿಳ್ಕೊಳ್ಳೋದ್ರ ಜೊತೆಗೆ ನೀವು ಬೇರೆಯವ್ರಿಗೂ ತಿಳಿಸ್ಕೊಡಿ ಅಂತೇಳಿ ಪ್ರಚಾರ ಮಾಡೋಕ್ಕೋಸ್ಕರ ನಾವು ಮೊರಾರ್ಜಿ ಶಾಲೆ ಸಿಂಧುವಳ್ಳಿಯಿಂದ ವಿದ್ಯಾರ್ಥಿಗಳು ಮತ್ತು ನಾವು ಶಿಕ್ಷಕರು ಎಲ್ಲರೂ ಬಂದು ಇದನ್ನು ನಿಮ್ಮ ಸಿಂಧುವಳ್ಳಿ ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ.
ಹ್ಮ್ ಆಯ್ತು, ನಮಸ್ಕಾರ ಸರ್.
ದಯವಿಟ್ಟು ನೀವು ಸಂವಿಧಾನವನ್ನು ತಿಳ್ಕೊಡಿ, ಬೇರೆಯವ್ರಿಗೂ ತಿಳಿಸ್ಕೊಡಿ.
ಆಯ್ತು ತಕೊಳ್ಳಿ ಸರಿ. ನಾವು ಓದಿವಿ ಏಳನೇ ಎಂಟನೇ ಕ್ಲಾಸ್ ಗಂಟ ಪಾಸ್ ಮಾಡ್ಕೊಂಡು ಓದಕ್ ಮುಂದಕ್ಕೆ ಆಗ್ಲಿಲ್ಲ.
ಹ್ಮ್
ನಮ್ ತಂದೆಯವ್ರಾಗ ಕಷ್ಟ.
ಹ್ಮ್ ನೀವು ನೀವು ಹಂಗ್
ಮಕ್ಕಳನ್ನ ಓದಿಸಿ ಚೆನ್ನಾಗಿ.
ನೀವು ನಮಗೂ ಅದಕ್ಕಿಂತ ಹೆಚ್ಚು
ಮಾಡೋದಲ್ವಾ, ನಿಮ್ಮ
ನಿಮ್ಮ
ಕಷ್ಟನೇ
ಮಕ್ಕಳನ್ನ ಆ ಥರ ಮಾಡಕ್
ಮಕ್ಕಳನ್ನ ಓದಿಸಿ
ಮದುವಾಗಿ.
ಬಿಡ್ಬೇಡಿ.
ನಮ್ಮ
ಅಂತ ಚೆನ್ನಾಗಿ, ನಿಮ್ಮ
ಮಕ್ಕಳನ್ನ
ಮಕ್ಕಳನ್ನ ಆ ಥರ ಮಾಡಬಾರ್ದು.
ಮಕ್ಕಳನ್ನ ಹಾ
ಚೆನ್ನಾಗಿ ಓದಿಸಿ, ಮಕ್ಕಳನ್ನ
ಸರಿ ಆಯ್ತು,
ಚೆನ್ನಾಗಿ ಓದಿಸಿ ಮಕ್ಕಳನ್ನ.
ಒಳ್ಳೆ ಶಿಕ್ಷಣ ಕೊಡಿಸಿ,
ಸರಿ
ಕೆಲಸ ಎಲ್ಲ ಕಳಿಸ್ಬೇಡಿ, ಜಮೀನ್ ಕೆಲ್ಸಕ್ಕೆ ಅದು ಇದಕ್ಕೆ
ತಿಳಿಸ್ಕೊಡಿ ನಾಲ್ಕು ಜನಕ್ಕೆ ಓದಿಸಿ ಅಂತ. ಯಾರು ಮಕ್ಕಳಿಂದ ಶಾಲೆಯಿಂದ
ಸರಿ.
ಹ್ಮ್ ಬರ್ಸೋಕ್ ಹೋಗ್ಬೇಡಿ.
ಮಕ್ಕಳನ್ನ ಬಿಡ್ಸಕ್ ಹೋಗ್ಬೇಡಿ. ಚೆನ್ನಾಗಿ ಒಳ್ಳೆ ಶಿಕ್ಷಣ ಕೊಡಿಸಿ,
ಹ್ಮ್
ಎಲ್ಲ ಎಜುಕೇಶನ್ ಐತೆ,
ಸಂವಿಧಾನವನ್ನ ಅರ್ಥ ಮಾಡಿಸಿ.
ಸರಿ ಆಯ್ತು ಸರ್.
ಎಜುಕೇಶನ್ ಫ್ರೀ ಐತೆ. ನೀವು ಮುಂದೆ ಬನ್ನಿ.
ನಾನು ಮೊರಾರ್ಜಿ ಶಾಲೆಯಿಂದ ಬಂದಿದ್ದೀನಿ. ನನ್ನ ಹೆಸರು ಸ್ಪಂದನ ಅಂತ. ನಾವು ಇವಾಗ ಪೇರೆಂಟ್ಸ್ ಹತ್ರ ಎಲ್ಲ ಸಂವಿಧಾನ ಪೀಠಿಕೆನ ಓದಿ ಓದಿಸಿ ಅವರೇ ಓದಿದ್ದಾರೆ. ನಾವು ಹೇಳ್ಕೊಟ್ಟಂಗೆ ನಮಗೆ ತುಂಬ ಖುಷಿಯಾಗಿದೆ. ಹಂಗಾಗಿ ಪೇರೆಂಟ್ಸ್ಗಳು ಓದಿದ್ದಾರಲ್ಲ ಅದಕ್ಕೆ. ಮತ್ತು ನಮ್ಮ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದರಿಂದ ಬರೆದಿದ್ದರಿಂದ ಯಾರಿಗೂ ಮನೆ ಮನೆ ಮನೇಲಿ ಕೂಡ ಯಾರಿಗೂ ಯಾರನ್ನೂ ಯಾವುದೇ ಮಕ್ಕಳನ್ನೂ ಕೂಡ ಇರಿಸ್ಕೋಬಾರ್ದು. ಮತ್ತು ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳನ್ನ ಕೆಲ್ಸಕ್ಕೆ ಕಳಿಸೋದು ಆ ಥರ ಎಲ್ಲ ಮಾಡಬಾರ್ದು ಅಂತ ತಿಳಿಸ್ಕೊಟ್ಟಿದ್ದೀವಿ. ಎಲ್ಲರೂ ಒಪ್ಪಿಗೆ ಒಪ್ಕೊ ಒಪ್ಕೊಂಡಿದ್ದಾರೆ ಪೋಷಕರೆಲ್ಲ. ಹಾಗಾಗಿ ಎಜುಕೇಷನ್ ಎಲ್ಲ ಮಕ್ಕಳಿಗೂ ಕೂಡ ಕೊಡಬೇಕು ಅಂತ ಹೇಳಿದ್ದೀವಿ ಪೇರೆಂಟ್ಸ್ಗೂ ಕೂಡ. ಎಲ್ಲ ಪೇರೆಂಟ್ಸ್ ಪೇರೆಂಟ್ಸ್ಗಳು ಕೂಡ ಹಾಗೆ ನಡ್ಕೊಂಡು ನಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಾಲ್ಕು ಗೋಡೆ ಮಧ್ಯೆ ಇರಿಸ್ತಿದ್ರು ಹೆಣ್ಮಕ್ಳನ್ನ. ಇವಾಗ ಸಂವಿಧಾನ ಬರೆದಿದ್ರಿಂದ ಅಂಬೇಡ್ಕರು ಅಂಬೆ ನಾವು ಶೂಸು ಮತ್ತು ಯೂನಿಫಾರ್ಮ್ ಎಲ್ಲ ಹಾಕೊಳ್ಬಹುದು. ಮತ್ತು ಗಂಡು ಮಕ್ಕಳಾಗಿ ಹೆಣ್ಮಕ್ಳು ಕೂಡ ಶಿಕ್ಷಣನ ಪಡಿಬೋದು ಈ ಕಾಲದಲ್ಲಿ. ಹಾಗೆ ಮತ್ತು ಸಂವಿಧಾನನ ಬರೆದಿದ್ದಾರೆ. ಅದನ್ನ ನಾವು ವ್ಯರ್ಥ ಮಾಡೋದ್ರ ಬದಲು ನಾವೆಲ್ಲಕ್ಕೂ ಕೂಡ ಬಳಸ್ಕೋಬೋದು. ಇದು ಈ ಪೋಷಕರಿಗೆ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
ದಿವ್ಯಾ ಅಂತ. ನಾವು ಸಂವಿಧಾನದ ಬಗ್ಗೆ ಎಲ್ಲರಿಗೂ ಜಾಗೃತಿ ಮೂಡ್ಸೋಕ್ಕೆ ಅಂತ ಬಂದಿದ್ದು. ಬಡವ್ರ ಮನೆಗೆ ಜಾಸ್ತಿ ಹೋಗಿ ಅವ್ರ ಹತ್ರ ಅಂಬೇಡ್ಕರ್ ಬಗ್ಗೆ ಹೇಳಿ ಅವರು ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿದ್ದೀವಿ. ಆಮೇಲೆ ಅವ್ರಿಗೆ ಸಂವಿಧಾನದ ಬಗ್ಗೆ ತಿಳಿಸಿ ಈ ಥರ ಹಕ್ಕುಗಳಿವೆ, ನೀವು ಸ್ವತಂತ್ರವಾಗಿರ್ಬೋದು, ಅದಾದಮೇಲೆ ಎಲ್ಲಿ ಸ್ವತಂತ್ರವಾಗಿರ್ಬೋದು, ಎಲ್ಲರಿಗೂ ಸಮಾನವಾದ ಹಕ್ಕಿದೆ.
ಹೇಳಿದಾಗ ಅವರು ಸಪೋರ್ಟ್ ಮಾಡಿದ್ರು. ನಾವೆಲ್ಲರಿಗೂ ತಿಳಿಸ್ತೀವಿ, ಈ ಈ ಥರ ಸರಿ ಆಯಿತು, ಅಂಬೇಡ್ಕರ್ ಬರೆದಿದ್ದಾರೆ ಸಂವಿಧಾನನ, ಇದನ್ನ ನೀವು ಉಪಯೋಗಿಸ್ಕೊಳ್ಳಿ, ಎಲ್ಲರಿಗೂ ಜಾಗೃತಿ ಮೂಡಿಸಿ. ಇವಾಗಲೂ ಸಹ ಜಾತಿ ಭೇದಗಳಿವೆ, ಅದನ್ನೆಲ್ಲ ತೊಡೆದಾಕ್ಸೋಣ, ನಾವೆಲ್ಲ ಒಂದೇ ಅಂತ ಬದುಕೋಣ. ಆಮೇಲೆ ಈ ಗಂಡು ಹೆಣ್ಣು ಅಂತ ಭೇದ ಭಾವಗಳಿರುತ್ತೆ, ಅದನ್ನೆಲ್ಲ ತೊಡೆದಾಕಿ ಎಲ್ಲರೂ ಒಂದೇ, ಗಂಡು ಹೆಣ್ಣು ಅಂತ ಭೇದವಿಲ್ಲ ಅಂತ ಹೇಳಿ ಅರಿವು ಮೂಡಿಸಿದಾಗ ಪೋಷಕರೆಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ರು. ನಾವು ಸಹ ಎಲ್ಲರಿಗೂ ತಿಳಿಸ್ತೀವಿ ಅಂತ ಹೇಳಿದ್ರು.
ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು.
ಆದಂತ ಗೌರವವನ್ನು ಕೊಡಬೇಕು. ಹಾಗೆ ಅವರನ್ನ ಯಾವುದೇ ಕಾರಣಕ್ಕೂ ಶೋಷಣೆಯನ್ನ ಮಾಡಬಾರ್ದು. ಇದು ಶೋಷಣೆ ವಿರುದ್ಧದ ಹಕ್ಕಾಗಿದೆ. ಧಾರ್ಮಿಕ ಸ್ವತಂತ್ರದ ಹಕ್ಕು. ನಾವು ಯಾವುದು ಈಗ ನಮ್ಮ ಭಾರತ ದೇಶನೇ ಏನನ್ಬೋದು, ಹಲವು ಧರ್ಮಗಳ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ ಅಂತ ಹೇಳಿ ನಾವು ಕರಿತೀವಿ. ಸೊ ಏನ್.
ಒಳಪಡುವ ಸಿಂಧುವಳ್ಳಿ ಗ್ರಾಮದಲ್ಲಿ ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಸಿಂಧುವಳ್ಳಿ ವತಿಯಿಂದ ಇಡೀ ಗ್ರಾಮದಾದ್ಯಂತ ಸಂವಿಧಾನ ಜಾಗೃತಿ ಜಾಥವನ್ನು ಮಾಡೋದ್ರ ಜೊತೆಗೆ ಸಂವಿಧಾನದ ಪೀಠಿಕೆಯನ್ನು ಪ್ರತಿಯೊಬ್ಬ ವ್ಯಕ್ತಿನೂ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಎಲ್ಲ ಶಿಕ್ಷಕರ ಒಂದು ಸಹಕಾರದಿಂದ ಸಂವಿಧಾನ ಪೀಠಿಕೆಯನ್ನು ಓದಿ ಅವರ ಮೂಲಕ ಜನಗಳ ಮುಖ ಮೂಲಕ ಓದಿಸುವ ಮೂಲಕ ಸಂವಿಧಾನವನ್ನು ಪ್ರತಿಯೊಂದು ಮನಸ್ಸಿಗೂ ತಲುಪಿಸ್ತಕ್ಕಂಥ, ಪ್ರತಿಯೊಬ್ಬ ವ್ಯಕ್ತಿಗೂ ಸಂವಿಧಾನವನ್ನು ಅರ್ಥೈಸುವಂಥ ಒಂದು ಕೆಲಸವನ್ನು ಸಂವಿಧಾನ ಪೀಠಿಕೆ ಓದುವ ಮೂಲಕ ಇವತ್ತು ಪ್ರತಿಯೊಂದು ಮನೆಯಲ್ಲೂ ಸಂವಿಧಾನ ಪೀಠಿಕೆಯನ್ನು ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಶಿಕ್ಷಕರ ಸಹಾಯದಿಂದ ಓದಿಸುವ ಮೂಲಕ ಒಂದು ವಿನೂತನವಾಗಿ ನಾವು ಈ ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಜಾಥಾ ಮಾಡೋದ್ರ ಜೊತೆಗೆ ಸಂವಿಧಾನ ಪೀಠಿಕೆಯನ್ನು ಎಲ್ಲರ ಮನೆಗಳಲ್ಲಿ ನಾವು ಎಲ್ಲರ ಮನೆಗಳಿಗೆ ಭೇಟಿ ಕೊಟ್ಟು ಓದಿಸಿದ್ದೀವಿ. ಆ ಮೂಲಕ ಸಂವಿಧಾನವನ್ನು ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಸಂವಿಧಾನ ಹೇಗೆ ರಚನೆ ಆಯಿತು, ಏನು ಸಂವಿಧಾನ ಬರೋದಕ್ಕಿಂತ ಮುಂಚೆ ನಮ್ಮ ಸ್ಥಿತಿಗತಿಗಳು ಏನಿತ್ತು, ಇವತ್ತಿನ ಸ್ಥಿತಿಗತಿಗಳೇನಿದೆ, ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷಗಳು ಕಳೆದರೂ ಕೂಡ ಇನ್ನೂ ಸಂವಿಧಾನ ನಮ್ಮ ನಿರೀಕ್ಷಿತ ಮಟ್ಟದಲ್ಲಿ ತಲುಪಿ ಈ ಸಮ ಸಮಾಜದ ನಿರ್ಮಾಣ ಇನ್ನೂ ಆಗಿಲ್ಲ. ಎಷ್ಟೋ ಶೋಷಿತ ವರ್ಗಗಳು ಇನ್ನೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಶೋಷಿತರಾಗಿ ಉಳ್ಕೊಂಡಿದ್ದಾರೆ. ಇನ್ನೂ ಎಷ್ಟೋ ಕಡೆ ಮೂಢನಂಬಿಕೆಗಳು ಹಾಗೆ ಉಳ್ಕೊಂಡಿದೆ, ಅಸ್ಪೃಶ್ಯತೆ ಹಾಗೆ ಉಳ್ಕೊಂಡಿದೆ. ಅದನ್ನೆಲ್ಲ ತೊಡೆದಾಕುವಂಥ ನಿಟ್ಟಿನಲ್ಲಿ ಈ ಸಂವಿಧಾನದ ಮಹತ್ವ ಎಷ್ಟಿದೆ ಅನ್ನೋದನ್ನು ಗ್ರಾಮದ ಎಲ್ಲ ಜನರಿಗೆ ಮನೆ ಮನೆಗೂ ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ನಮ್ಮ ಎಲ್ಲ ಶಿಕ್ಷಕರು, ನಮ್ಮ ವಿದ್ಯಾರ್ಥಿಗಳು ಈ ದಿನ ಮಾಡಿದ್ದಾರೆ. ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆಪಡ್ತಾ ಇದ್ದೀನಿ.